ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ರ? ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ನೀವೆಲ್ಲರೂ ಸಂತೋಷವಾಗಿದ್ರ ಅಂತ ನಾನು ಭಾವಿಸ್ತೀನಿ. ಈ ಮುಂಜಾನೆ ವೇಳೆ ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದಲ್ಲಿರುವಂಥ ತಂದೆಯ ದೇವರ ಅಪ್ಪ, ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ಅಪ್ಪ, ಎಂದಿನಂತೆ ನಿನ್ನ ಜೀವಳ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ನೋಡ್ತಿರ್ತ ಪ್ರತಿಯೊಬ್ಬರನ್ನು ದೇವರ ಮಕ್ಕಳು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ಈ ದಿನದಲ್ಲಿ ಸ್ವಾಮಿ ಅಪ್ಪ, ಅನೇಕರಿಗೆ ಭರವಸೆ, ಆಧಾರ ಎಲ್ಲವೂ ನೀನೇ ಆಗಿದೆಯಾ ಕರ್ತನೆ. ನಾನು ನಂಬುತ್ತೇನೆ ಕರ್ತನೆ, ಈ ಲೋಕದ ಸ್ವಾಮಿ ಯಾವುದೇ ಪರಿಸ್ಥಿತಿಯೂ ಸಹ ಅದರ ಮಧ್ಯದಲ್ಲಿ ನೀನು ಬಲಪಡಿಸುವ ಆತನಾಗಿದೆ, ಸಂತೈಸುವ ಆತನಾಗಿದ್ದೆ, ನಮ್ಮನ್ನು ನಡೆಸುವ ಆತನಾಗಿದ್ದೆ. ಅದಕ್ಕಾಗಿ ನಿನಗೆ ಸ್ತೋತ್ರ ಸ್ತೋತ್ರ ರಾಜ. ಈ ವೇಳೆಯಲ್ಲಿ ಸ್ವಾಮಿ ಅಪ್ಪ, ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ವಾಕ್ಯಗಳ ಪದಗಳ ಗುಡಾರದ ತಿಳಿಯಪಡಿಸು ಸ್ವಾಮಿ. ಆದಿಂದ ಅಂತ್ಯದವರು ನಿನ್ನ ಸಾನ್ನಿಧ್ಯದಲ್ಲಿ ನಿನ್ನ ಪ್ರಸನ್ನತೆ ನನ್ನ ಮರೆಮಾಚು ಸ್ವಾಮಿ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮೊದಲ ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೇನ್. ಸ್ತೋತ್ರ. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ರ? ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ಮತ್ತೊಂದು ಬಾರಿ ವಂದನೆ ಸಲ್ಲಿಸ್ತೇನೆ. ಎಲ್ಲ ಚೆನ್ನಾಗಿದ್ರ ಅಂತ ನಾನು ಭಾವಿಸ್ತೇನೆ. ಮಾತ್ರವಲ್ಲದೆ ಎಂದಿನಂತೆ ಈ ಒಂದು ದಿನ ಸಹ ಜೀವಳ ವಾಕ್ಯ ಧ್ಯಾನಿಸಲು ದೇವರ ಅವಕಾಶ ಕೊಟ್ಟಿದ್ದಾರೆ. ದೇವರಿಗೆ ಮತ್ತೊಂದು ಬಾರಿ ವಂದನೆ ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಸಂತೋಷವಿದ್ರಂತ ನಾನು ಭಾವಿಸ್ತೇನೆ. ದೂರದಲ್ಲಿದ್ದರು ಸಮೀಪದಲ್ಲಿದ್ದರು ಇರುವಂಥ ಸ್ಥಳ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಹೌದು, ಈ ಕ್ಷಣದಲ್ಲಿ ದೇವರು ಕೊಟ್ಟಂಥ ಆಲೋಚನೆ ಧ್ಯಾನಿಸೋಣ. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 26ನೇ ವಾಕ್ಯ. ಯೆಹೋವನು ನಿನ್ನ ಭರವಸಕ್ಕೆ ಆಧಾರನಾಗಿದ್ದು ನಿನ್ನ ಕಾಲು ಪಾಶಕ್ಕೆ ಸಿಕ್ಕದಂತೆ ನಿನ್ನನ್ನು ಕಾಪಾಡುವನು. ಆಮೇನ್. ಪ್ರಿಯ ದೇವರ ಮಗುವೇ, ಈ ಒಂದು ವಾಕ್ಯನ ಧ್ಯಾನಿಸುವುದಾದರೆ ಯೆಹೋವನು ನಿನ್ನ ಭರವಸಕ್ಕೆ ಆಧಾರನಾಗಿದ್ದಾನೆ. ಈ ದಿನದೆಲ್ಲ ನಾವು ಯಾವ ವಿಷಯ ಮೇಲೆ ನಾವು ನಂಬಿಕೆ ಇಟ್ಟಿದ್ದೇವೆ, ಯಾವ ವಿಷಯದ ಮೇಲೆ ನಾವು ಒಂದು ಭರವಸೆ ಇಟ್ಟಿದ್ದೇವೆ, ಅದಕ್ಕೆ ಆಧಾರ ನನ್ನ ದೇವರಾಗಿದ್ದಾನೆ. ಪ್ರಿಯ ದೇವರ ಮಗುವೇ, ಈ ದಿನ ನಿನ್ನ ಕುಟುಂಬದ ಬಿಡುಗಡೆಗೋಸ್ಕರ ಪ್ರಾರ್ಥಿಸ್ತೀಯ, ಅಥವಾ ಗಂಡನ ಬಿಡುಗಡೆಗೋಸ್ಕರ, ಹೆಂಡತಿ ಬಿಡುಗಡೆಗೋಸ್ಕರ, ಕುಟುಂಬದ ಬಿಡುಗಡೆಗೋಸ್ಕರ ನೀನು ಉಪವಾಸ ಇದ್ದು ಪ್ರಾರ್ಥಿಸ್ತಿರ್ಬೋದು. ಆದರೆ ನಿನಗೊಂದು ಭರವಸೆ ಇದೆ, ನನ್ನ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳ್ತಾನೆ. ಈ ಒಂದು ಭರವಸೆ ಇದ್ರೆ ನಮ್ಗೆ ಬರಬೇಕು. ಪ್ರಿಯ ದೇವರ ಮಗುವೇ, ಒಂದು ಚಿಕ್ಕ ಉದಾಹರಣೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ವ್ಯಕ್ತಿ ಒಂದು 3 ಇಲಿನ ಹಿಡ್ಕೊಂಡು ನೀರೊಳಕ್ಕೆ ಹಾಕ್ತಾನೆ. ಹಾಕಿದ್ದು ಒಂದು 5 ನಿಮಿಷಕ್ಕೆ ಉಸಿರು ಕಟ್ಟಿ ಸತ್ತೋಗುತ್ತೆ, ಓಕೆನಾ? ಮತ್ತೆ ಇನ್ನೊಂದು ಸಲ ಏನು ಮಾಡ್ತಾನೆ, ಇನ್ನೂ 3 ಇಲಿನ ತೊಗೊಂಬಂದು ನೀರೊಳಕ್ಕೆ ಹಾಕ್ತಾನೆ. ನೀರೊಳಗೆ ಹಾಕಿದಾಗ ಹಾಕಿ ಸ್ವಲ್ಪ ಹೊತ್ತಿಗೆ ಮತ್ತೆ ತಕ್ಷಣಕ್ಕೆ ಅದೇನು 5 ನಿಮಿಷ ಇದ್ದಂಗೆ, ಒಂದು 2 ನಿಮಿಷ ಇದ್ದಂಗೆ ಟಕ್ಕಂತ ಅದನ್ನು ಎತ್ಕೊಂಡು ಅದನ್ನು ಒಣಗಿಸಿ ಅದನ್ನು ಆರಿಸಿ ನೆಂದ್ರದ್ದೆಲ್ಲ ತೆಗೆದು ಊಟ ಎಲ್ಲ ಕೊಟ್ಟು ಅದನ್ನೊಂದು ಸ್ವಲ್ಪ ಸಂತೈಸಿ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ಹೊಟ್ಟೆ ತುಂಬ ಊಟ ಎಲ್ಲ ಕೊಟ್ಟಾದ್ಮೇಲೆ ಚೆನ್ನಾಗಿ ನೋಡಿಕೊಂಡು ಮತ್ತೆ ನೀರೊಳಗೆ ಹಾಕ್ತಾನೆ. ಆದರೆ ಮೊದಲು ಮೀನು, ಸಾರಿ, ಅದೊಂದು ಇಲಿ ನೀರೊಳಗೆ ಹಾಕಿದಾಗ 5 ನಿಮಿಷಕ್ಕೆಲ್ಲ ಸತ್ತೋಯ್ತು. ಆದರೆ ಎರಡನೇ ಸಲ ಅದನ್ನೆಲ್ಲ ಪೋಷಿಸಿ ಅದೆಲ್ಲ ಕಾಪಾಡಿ ಮತ್ತೆಲ್ಲ ಹಾಕಿದ್ಮೇಲೆ ಅದು ಸುಮಾರು ಒಂದು ದಿನ ಆದ್ರೂ ಸಹ ಅದು ಏನೂ ಆಗದೆ ಮೇಲೆ ತೇಲ್ತಾ ಇತ್ತಂತೆ. ಏನಕ್ಕಂದರೆ ನನ್ನನ್ನು ಯಾರೋ ಆವಾಗಲೇ ಕಾಪಾಡಿದ್ರಲ್ಲ, ನನ್ನ ಯಾರೋ ಆವಾಗಲೇ ನೀರಿಂದ ಎತ್ತಿ ಬಿಡಿಸಿದ್ರಲ್ಲ, ಈ ಥರ ಒಂದು ನಂಬಿಕೆ ಆ ಒಂದು ಇಲಿಗಿದೆ. ಯಾಕಂದರೆ ಮೊದಲು ಅದಕ್ಕೆ ಯಾರು ಕಾಪಾಡೋರಿಲ್ಲ. ಮೊದಲು ಮೂರು ಇಲಿನ ನೀರೊಳಗೆ ಹಾಕಿದಾಗ ಏನಾಯಿತು, ಹಾಕಿದೊಂದು 5 ನಿಮಿಷ ಕಾಲು ಗಂಟೆ ಅಷ್ಟೊತ್ತಿಗೆ ಸತ್ತೋಯ್ತು. ಆದರೆ ಎರಡನೇ ಬಾರಿ ಇಲಿನ ನೀರೊಳಗೆ ಹಾಕುವಾಗ ಹಾಕಿ ಅದು ಮುಳುಗಿ ಇನ್ನೇನು ಸಾಯೋ ಪರಿಸ್ಥಿತಿ ಬಂದಾಗ ಅದನ್ನ ಎತ್ಕೊಂಡು ಎಲ್ಲ ಒಣಗಿಸಿ ಮತ್ತೆ ಊಟ ಕೊಟ್ಟು ಮತ್ತೆ ಹಾಕಿದಾಗ ಅದು ಏನಕ್ಕೆ ಬದುಕ್ತು ಅಂದರೆ ವೆಯ್ಟ್ ಮಾಡ್ತಾಯಿದೆ, ಯಾರೋ ಅವಲೇ ನನ್ನ ಮುಳುಗೋ ಸಮಯದಲ್ಲಿ ಯಾರೋ ಕಾಪಾಡ್ರಲ್ಲ, ಯಾರೋ ನನ್ನ ಇನ್ನೇನು ಸಾಯ್ತಿದ್ದೆ ಆ ಟೈಮಲ್ಲಿ ನನ್ನ ಎಬ್ಬರಿಸಿದ್ರಲ್ಲ, ಆ ಥರ ಒಂದು ಭರವಸೆಯಿಂದ ಅದಕ್ಕೆ ಕಾಯ್ತಾ ಇದೆ. ಅದರ ನೀರಿದೆ, ಮುಳುಗೋಗ್ತೀನಿ ಅದು ಗೊತ್ತು, ಆದರೆ ಅದಕ್ಕೊಂದು ನಿರೀಕ್ಷೆ, ನನ್ನನ್ನು ಯಾರೋ ಕಾಪಾಡ್ತಾಯಿದ್ದಾರೆ, ನನ್ನ ಯಾರೋ ಬಿಡಿಸ್ತಾರೆ, ಆವಾಗಲೇ ಬಿಡಿಸಿದವರು ಮತ್ತೆ ಬರ್ತಾರೆ. ಆಮೇನ್. ಆ ಒಂದು ಇಲಿ ಯಾಕಾಗಿ ಒಂದು ದಿನ ಪೂರ್ತಿ ಹಂಗೆ ಬಂದಿದ್ದು, ಅದಕ್ಕೊಂದು ನಿರೀಕ್ಷೆ. ಆ ನಿರೀಕ್ಷೆ ಇಲ್ಲ ಅಂದಿದ್ರೆ ನೀರಲ್ಲಿ ಮುಳುಗೋಗ್ತಿತ್ತು. ಅದೇ ಪ್ರಕಾರ ಪ್ರಿಯ ದೇವರ ಮಗುವೆ, ಯೆಹೋವನು ನಿನ್ನ ಭರವಸೆಗೆ ಆಧಾರನಾಗಿದ್ದಾನೆ. ಇದು ನಿನಗೊಂದು ಭರವಸೆ ಇರುವುದೇ ಆದರೆ ನಿನ್ನ ಪ್ರಾರ್ಥನೆಯಲ್ಲಿ ಎಷ್ಟೇ ತಡೆಗಳು ಬರ್ಬೋದು, ನಿನ್ನ ಪರಿಸ್ಥಿತಿಗಳು ಎಷ್ಟೇ ತಡೆಗಳು ಬರ್ಬೋದು, ಕುಟುಂಬದಲ್ಲಿ ಎಷ್ಟೇ ಹೋರಾಟ ಬರ್ಬೋದು, ಆತ್ಮಿಕ ಜೀವಿತದಲ್ಲಿ ಎಷ್ಟೇ ಬಿದ್ದೋಗುವಂಥ ಪರಿಸ್ಥಿತಿ ಬರ್ಬೋದು, ಆದರೆ ನಿನಗೊಂದು ಭರವಸೆ ಇದೆ. ಹಾಲೆಲೂಯಾ. ಯೆಹೋವನು ನಿನ್ನ ಭರವಸೆಗೆ ಆಧಾರನಾಗಿದ್ದಾನೆ. ನಿನ್ನ ಕಾಲು ಪಾಶಕ್ಕೆ ಸಿಕ್ಕದಂತೆ ನಿನ್ನನ್ನು ಕಾಪಾಡುವನು. ಶತ್ರು ಆದವನು ನಿನ್ನನ್ನು ಪಾಪದಲ್ಲೇ ಬೀಳಿಸ್ಬೇಕು, ಲೋಕದಲ್ಲೇ ಬೀಳಿಸ್ಬೇಕು, ದೇವರಿಂದ ದೂರ ತಳ್ಳಬೇಕು, ನಿನ್ನ ನಾಶಪಡಿಸ್ಬೇಕು ಅಂತ ಶತ್ರು ಕಾಯ್ತಾ ಇರ್ತಾನೆ. ಆದರೆ ನಿನ್ನ ಕಾಲನ್ನು ಪಾಶಕ್ಕೆ ಸಿಕ್ಕದಂತೆ ನಿನ್ನನ್ನು ಕಾಪಾಡುವನು. ಯಾಕೇಳಿ? ಯೆಹೋವನು ನಿನ್ನ ಭರವಸೆಗೆ ಆಧಾರನಾಗಿದ್ದಾನೆ. ನಿನಗೊಂದು ಭರವಸೆ ಇದೆ, ನಿನಗೊಂದು ನಿರೀಕ್ಷೆ ಇದೆ. ನನ್ನ ಪ್ರಾರ್ಥನೆ ಕೇಳ್ತಾನೆ, ನನಗೆ ಮರುತ್ತರ ಕೊಡ್ತಾನೆ, ನನ್ನ ಪ್ರಾರ್ಥನೆಯಲ್ಲಿ ಕುಟುಂಬದಲ್ಲಿ ಅದ್ಭುತ ನಡೀತದೆ, ನನ್ನ ಪ್ರಾರ್ಥನೆ ಕೇಳಿ ನನ್ನ ಗಂಡನ ಮನಸ್ಸು ಬದಲಾಗುತ್ತೆ, ಕುಟುಂಬದ ಮನಸ್ಸು ಬದಲಾಗುತ್ತೆ, ಕುಟುಂಬದ ಪರಿಸ್ಥಿತಿಗಳು ಬದಲಾಗುತ್ತೆ. ನನಗೊಂದು ಭರವಸೆ ಇದೆ, ನನ್ನ ದೇವರು ನನಗೆ ಆಧಾರನಾಗಿದ್ದಾನೆ. ಎಸ್ ಪ್ರಿಯ ದೇವರ ಮಗುವೆ, ಇಂಥ ನಂಬಿಕೆ ನಿನ್ನಲ್ಲಿರುವುದೇ ಆದರೆ ನಿನ್ನ ಪರಿಸ್ಥಿತಿಗಳು ಬದಲಾಗುತ್ತೆ. ಹಾಲೆಲೂಯಾ, ಸ್ತೋತ್ರ. ಯೋಹಾನ ನೋಡುವುದಾದರೆ, ನಿನ್ನನ್ನು ಯೇಸು ಸ್ವಾಮಿನ ನನಗೆ ಗೊತ್ತೇ ಇಲ್ಲ ಅಂತೇಳು, ಇಲ್ಲ ಅಂದರೆ ನಿನ್ನನ್ನು ಕುಯ್ಯೋ ಎಣ್ಣೆಗೆ ಹಾಕಿ ರೋಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಆದರೂ ಸಹ ನಾನು ಸತ್ತರೂ ಪರವಾಗಿಲ್ಲ, ಅವನೇನು ಸಹ ನಾನು ಆ ಥರ ಅವ್ರ ಜನಗಳೆಲ್ಲ ಮಾತು ಕೇಳಲಿಲ್ಲ. ಆದರೆ ಅಲ್ಲಿ ಸಾಯೋ ಮೂಮೆಂಟ್ ಬರುವಾಗ, ದೇವರೇ ನನ್ನ ಮೇಲಿದ್ದಂಥ ಉದ್ದೇಶ ಮುಗೀತಾ, ನಾನು ಸಾಯ್ತೀನಿ ಅಂತಲ್ಲಿ ಏನು ಮಾಡಿ ಆ ಮರಣಕ್ಕೆ ಅವನು ಒಪ್ಪಿಸ್ಕೊಟ್ಟ. ಆದರೆ ದೇವರು ಅವನು ದೇವರಲ್ಲೊಂದು ಭರವಸೆ ಇಟ್ಟ ಕಾರಣದಿಂದ ಆ ಎಣ್ಣೆಯೊಳಗೆ ಬಿದ್ದರೂ ಸಹ ಸ್ವಿಮ್ಮಿಂಗ್ ಪೂಲ್ ಥರ ಈಜಾಡ್ತಿದ್ದ. ಮಾತ್ರವಲ್ಲದೆ ಇವನು ಏನಪ್ಪ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡ್ಕೊಂಡು ಚೆನ್ನಾಗಿದ್ನಲ್ಲ ಅಂದ್ಬಿಟ್ಟು ಮತ್ತೆ ತಗೊಂಡೋಗಿ ಪದ್ಮೋಸ್ ದ್ವೀಪದಲ್ಲಿ ಹಾಕಿದ್ರು. ಊಟ ತಿಂಡಿ ಏನೂ ಇರಲಿಲ್ಲ. ದ್ವೀಪದಲ್ಲಿ ಊಟ ಸಹ ಇಲ್ಲ, ಏನೂ ಇಲ್ಲ, ಸುತ್ತಲೂ ಸಮುದ್ರ. ಆದರೆ ಅವನಿಗೊಂದು ಭರವಸೆ ಇದೆ, ನನ್ನ ದೇವರು ಈ ಇಕ್ಕಟ್ಟಿನಲ್ಲಿ ನನ್ನ ರಕ್ಷಿಸ್ತಾನೆ. ಆ ಒಂದು ಪದ್ಮೋಸ್ ದ್ವೀಪದಲ್ಲೇ ಪ್ರಕಟಣೆ ಪುಸ್ತಕನ ಬರೆಯುವಾಗ ದೇವರು ಅವನಿಗೆ ಪ್ರಕಟಣೆ ಪಡಿಸಿದ್ರು. ಆದ್ದರಿಂದ ಈ ಲೋಕದಲ್ಲಿ ಪ್ರಿಯ ದೇವರ ಮಗುವೇ, ಮನುಷ್ಯರ ಸಹಾಯ ಬೇಕಿಲ್ಲ. ಈ ದಿನ ಶತ್ರು ನಿನ್ನನ್ನು ಬೀಳಿಸ್ಬೇಕು ಅಂತ ಕುಟುಂಬದಲ್ಲಿರೋರ್ನೇ ಎಬ್ಬರಿಸ್ತಾನೆ, ಆತ್ಮಿಕವಾಗಿ ಬೀಳಿಸ್ಬೇಕು ಅಂತ. ಆದರೆ ನಿನಗೊಂದು ಭರವಸೆ ಇರಬೇಕು, ಯೆಹೋವನು ನಿನ್ನ ಭರವಸೆಗೆ ಆಧಾರನಾಗಿದ್ದಾನೆ, ನಿನ್ನ ಕಾಲು ಪಾಶಕ್ಕೆ ಸಿಕ್ಕದಂತೆ ಕಾಯುವನು. ಆಮೇನ್. ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.